ಒಂದು ಪ್ರಶ್ನೆಯನ್ನ ಇವತ್ತು ಸಿದ್ದರಾಮಣ್ಣ ಅವರು ಉತ್ತರ ಕೊಡಬೇಕಾಗತ್ತೆ. ಇವತ್ತೇನು ಅಹಿಂದ ವರ್ಗ, ಹಿಂದುಳಿದ ವರ್ಗದ ಹೆಸರಲ್ಲಿ ಇಷ್ಟು ವರ್ಷಗಳ ಕಾಲ ರಾಜಕಾರಣವನ್ನ ಮಾಡಿದ್ದೀರಿ. ರಾಜ್ಯದ ಜನತೆ 136 ಜನ ಶಾಸಕರನ್ನ ನಿಮ್ಗೆ ಗೆಲ್ಲಿಸಿದ್ದಾರೆ, ನಿಮ್ಗೆ ಶಕ್ತಿಯನ್ನ ಕೊಟ್ಟರು, ಸಂಪೂರ್ಣ ಬಹುಮತವನ್ನ ಕೊಟ್ಟರು. ಆದ್ರೆ ಕೇವಲ 16 ತಿಂಗಳಲ್ಲಿ ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡವನ್ನ ಇವತ್ತು ಯಾವ ಮಟ್ಟಕ್ಕೆ ಇವತ್ತು ನೀವು ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಿ ಅಂತಕ್ಕಂಥದ್ದು. ಇವತ್ತು SCP TSP ಹಣ ಏನು ದಲಿತ ಕೇರಿ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ 46,000 ಕೋಟಿಯನ್ನ ಅಂತಕ್ಕಂಥದ್ದು ಇವತ್ತು ನಮ್ಮ ಕಣ್ಣು ಮುಂದೆ ಇದೆ. ಇವೆಲ್ಲದರ ವಿರುದ್ಧವಾಗಿ ಇವತ್ತು ಜನತಾದಳ ಪಕ್ಷ ಮತ್ತೆ ಭಾರತೀಯ ಜನತಾ ಪಾರ್ಟಿ ರಾಮನಗರ ಜಿಲ್ಲೆಯಿಂದ ಇವತ್ತು ಏನು ನಮ್ಮ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೇವೆ. ಬರ್ತಕ್ಕಂಥ ಶನಿವಾರದ ದಿನ ಮೈಸೂರಿನಲ್ಲಿ ದೊಡ್ಡ ಮಟ್ಟದ ಒಂದು ಸಮಾವೇಶದ ಮೂಲಕ ಇವತ್ತು ಸಿದ್ದರಾಮಣ್ಣ ಅವರೇ ಇವತ್ತು ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರಿಗೆ ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ನಿಮ್ಗೆ ಕಿಂಚಿತ್ತು ಏನಾದ್ರೂ ಹಿಂದುಳಿದಿರ್ತಕ್ಕಂಥ ಜನಾಂಗದ ಬಗ್ಗೆ ಏನಾದ್ರೂ ಕಾಳಜಿ ಇದ್ರೆ, ಏನಾದ್ರೂ ಅಹಿಂದ ವರ್ಗದ ಬಗ್ಗೆ ಕಾಳಜಿ ಇದ್ರೆ, ಇವತ್ತು ನೀವು ಕಾಂಗ್ರೆಸ್ನ ನಿಮ್ಮ ಮುಖ್ಯಮಂತ್ರಿಗಳು ಯಾವ ರೀತಿ ನಡ್ಕೊಂಡಿದ್ದಾರೆ, ನಿಮ್ಗೆ ನೈತಿಕತೆ ಅಂತಕ್ಕಂಥ ಒಂದು ಪದಕ್ಕೆ ಅರ್ಥ ಗೊತ್ತಿದ್ರೆ ಈ ಕೂಡಲೇ ರಾಜೀನಾಮೆ ಕೊಡಿಸಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಆಗ್ರಹಿಸ್ತೇವೆ. ಇನ್ನು ಸಾಕಷ್ಟು ದೂರ ಸಾಗದಿದೆ, ಅನೇಕ ಕಡೆ ಮಾತನಾಡಬೇಕಣ್ಣ, ಮಾತನಾಡ್ತಕ್ಕಂಥ ವೇದಿಕೆಗಳು ಸಾಕಷ್ಟು ಸಜ್ಜಾಗುತ್ತೆ. ಆ ಸಂದರ್ಭದಲ್ಲಿ ಮಾತನಾಡ್ತಾನೆ.